ಈ ವರ್ಷ ಕಳೆದ ಹಲವಾರು ವರ್ಷಗಳಿಂದ ಬರ್ತ್ಡೇ ಮಾಡ್ಕೋಬಾರ್ದು ಅಂತ ಒಂದು ವಿಷಯ ಆಯ್ತು ಗೊತ್ತು ನಿಮಗೆಲ್ಲ ಯಾಕೆ ಅಂತ ಯಾವುದೇ ಒಂದು ಕಾರಣಕ್ಕೂ ನಿಮ್ಮನ್ನ ನೋಡಬಾರ್ದು ಅನ್ನೋ ಕಾರಣಕ್ಕಲ್ಲ ನಮ್ಮ ಪರಿಸ್ಥಿತಿ ಹಾಗಿತ್ತು ನಮಗೂ ಮನೆ ಸಂಸಾರ ಕೆಲವು ಇರುತ್ತೆ ಈ ವರ್ಷನೂ ಮಾಡಬಾರ್ದಾಗಿತ್ತು ಬಟ್ ಯಾರು ಮಾತು ಹೇಳ್ತೀರಾ ಮಾತು ಕೇಳಲ್ಲ ನಿಮ್ಮ ಪ್ರೀತಿನೇ ಎಲ್ಲ ನೀವೇ ನನಗೆಲ್ಲ ನಿಮ್ಮಿಂದನೇ ನಾನು ದಿನ ನಾನು ಇರ್ತೀನಿ ಅಂತ ಹೇಳಿ ಇಷ್ಟಪಡ್ತೀನಿ ಭಗೀರ ನೋಡಿದ್ರಾ ಇಷ್ಟ ಆಯ್ತಾ ಎರಡು ವರ್ಷ ಪ್ರಯತ್ನ ಎರಡು ವರ್ಷದ ಹಾರ್ಡ್ ವರ್ಕ್ ಅದು ಇನ್ನೊಂದು ಲಾಸ್ಟ್ ಶೆಡ್ಯೂಲ್ ಇದೆ ಅದು ಹದಿನೆಂಟು ಹತ್ತೊಂಬತ್ತಿಂದ ಇಪ್ಪತ್ತನೇ ತಾರೀಕಿಂದ ಶುರುವಾಗ್ತಾ ಇದೆ ಅದನ್ನ ಮುಗಿಸಿ ಇನ್ನೊಂದು ನಾಲ್ಕರಿಂದ ಐದು ತಿಂಗಳಲ್ಲಿ ಬರೋ ಸಾಧ್ಯತೆಗಳಿದೆ ರಿಲೀಸ್ಗೆ ಅಪ್ಪ ಇದು ಯಾವ್ದು ಗ್ಯಾರಂಟಿ ಎಲ್ಲ ಹಾಕೊಂಡ್ರೆ ಅಪ್ಪ ಕನ್ಫ್ಯೂಸ್ ಮಾಡ್ಬಿಡ್ಬೇಡಿ ಇನ್ನೊಂದು ಟ್ರೈಲರ್ ಬರಬೇಕು ತದ ನಂತರ ನಿಮ್ಮ ಬಗೀರ ನಿಮ್ಮಲ್ಲಿ ಬರ್ತಾ ಇದ್ದೇನೆ ಗೀಟು ಎಳೆದ ಹೋಗಿದೆ ಈ ಪಾಪ ಪ್ರಪಂಚದಲ್ಲಿ ನಮ್ಮ ಪ್ರಯಾಣ ಕೊಚ್ಚಿಯಲ್ಲಿ ಹಬಾಚ ಫಲ ಕಂಡು ನಾವು ಸರಿಯಾಗಿ ನಡೆದ್ರು ಅದು ನಮ್ಮ ಹಾರ್ದ ಇರಲ್ಲ ಆಮೇಲೆ ಇನ್ನೊಂದು ಯಾತ್ರೆ ಹೇಳ ಬಗೀರ ಡೈಲಾಗ್ ಹೇಳ ಬಗಿರ ಡೈಲಾಗ್ ಕೇಳ್ತೀರಾ ಅಷ್ಟೇ ಬಗೀರ ಡೈಲಾಗ್ ಇದಕ್ಕಿಂತ ಜಾಸ್ತಿ ಡೈಲಾಗ್ ಇಲ್ಲ ಬಗೆರಲ್ಲಿ ಇದಕ್ಕಿಂತ ನಾನು ಹೇಳ ಇವತ್ತು ಇದನ್ನ ಹಠ ಮಾಡಿಸ್ಕೊಂಡ್ ಬರ್ಪ್ರೆ ಮಾಡ್ಕೊತ ಇದೀರಾ ನಿಮ್ನೆಲ್ಲ ನೋಡಕ್ ಬಂದಿದೀನಿ ಬನ್ನಿ ಕೇಕ್ ಕಟ್ ಮಾಡೋಣ ಜೊತೆ ಕೂಡ ತರಿಸ್ಕೊಳ ರಿಲೀಸ್ ಆದ್ಮೇಲೆ ಟ್ರೈಲರ್ ಮಾತ್ರ ಹೇಳ್ತೀನಿ ನಾನು ಮಾತ್ರ ಅಲ್ಲ ನಮ್ಮ ಇಂಡಸ್ಟ್ರಿ ಇವತ್ತು ಪ್ರತಿಯೊಬ್ಬ ಹೀರೋಗಳಾಗಿರ್ಲಿ ಹೀರೋಯಿನ್ ಗಳಾಗಿರ್ಲಿ ಪ್ರೊಡ್ಯೂಸರ್ ಗಳಾಗಿರ್ಲಿ ನಿರ್ದೇಶಕರಾಗಿರ್ಲಿ ಒಂದು ಎಂಟೈರ್ ಟೀಮ್ ಆಗಿರ್ಲಿ ಈ ಇಂಡಸ್ಟ್ರಿ ಇಲ್ಲಿ ಮಾತ್ರ ಅಲ್ಲಾದ್ರು ಕರ್ಕೊಂಡು ಹೋಗ್ಬೇಕಾದ ಅದಷ್ಟು ನೆರವೇರ್ಬೇಕು ಅಂದ್ರೆ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ಮುಖ್ಯ ನಾವು ಒಳ್ಳೆ ಸಿನಿಮಾ ಕೊಡ್ತೀವಿ ನನ್ನ ಸಿನಿಮಾ ಮಾತ್ರ ಅಲ್ಲ ಯಾವುದೇ ಒಳ್ಳೆ ಸಿನಿಮಾ ಬಂದ್ರು ಇಷ್ಟು ದಿನ ನೋಡ್ಕೊಂಡಂಗೆ ಮುಂದಕ್ಕೂ ನೋಡ್ಕೊಳ್ಳಿ ಎತ್ಕೊಂಡು ಹೋಗೋಣ ಇಂಡಸ್ಟ್ರಿ ಒಟ್ಟಿಗೆ ಅಂತ ಹೇಳಿ ಬೆಳಿಗ್ಗೆ ಇನ್ನೊಂದು ಒಳ್ಳೆ ವಿಚಾರ ಆಯ್ತು ನಮ್ಮ ನಮ್ಮೆಲ್ಲರ ಅಚ್ಚು ನನ್ನ ನನ್ನ ಮಾಮ ನನ್ನ ಪುನೀರ್ವಾಸ ನಮ್ಮೆಲ್ಲರ ಪುನೀತ್ ಪುನೀರ್ವಾಸ ಅವರ ಒಂದು ಪ್ರತಿಮೆ ಒಂದೇ ಕಲ್ಲಲ್ಲಿ ಕೆತ್ತಿರುವಂತ ಒಂದು ಪ್ರತಿಮೆ ಇದೆ ಅಲ್ಲಿ ಬೆಳಗ್ಗೆ ತಾನೆ ಅನಾವರಣ ಮಾಡ್ಕೊಂಡ್ವಿ ಅಶ್ವಿನಿ ಅಕ್ಕ ನಾನು ವಿಶ್ವನಾಥ್ ಸರ್ ಎಲ್ಲ ಸೊ ಅದೊಂದು ಒಳ್ಳೆ ಕೆಲ್ಸ ಇವತ್ತು ನೋಡಿದ್ರ ಎಲ್ಲೇ ಇದ್ರು ನಾನು ಇದೀನಿ ನಾನು ನೋಡ್ಕೋತೀನಿ ಕಣ ನಿನ್ ಜೊತೆಗಿದ್ದೀನಿ ಅಂತ ಹೇಳ್ತಿರೋಸ್ ಒಂದು ಕಾನ್ಫಿಡೆನ್ಸ್ ಯಾಕೆ ಹಂಚ್ಕೋಬಿಟ್ಟು ಅನ್ನಿಸ್ತು ಹಂಚ್ಕೋತ ಈವೆಲ್ಲ ಚೆನ್ನಾಗಿದೀರ ಅಲ್ವಾ ಏನ್ ಬಿಟ್ಟು ಬರ್ತು ಆ ಇಲ್ಲ ಬರ್ತಾ ಉಗ್ರಂ ಉಗ್ರೆಚ್ಚಿದ ಈಗ ಸದ್ಯಕ್ಕೆ ಪಿಚರ್ ಬರ್ತದೆ ಈಗ ಪ್ರಶಾಂತ್ ಅವ್ರದ್ದು ಸಲಾರ್ ಬರ್ತಾ ಇದೆ ಈಗ ಅದು ಚೆನ್ನಾಗಿ ಓಡಬೇಕಲ್ವಾ ಚೆನ್ನಾಗಿ ಓಡಬೇಕಲ್ವಾ ಅದು ಚೆನ್ನಾಗಿ ನಿಲ್ಲಿಸ್ಕೊಡಿ ಆಮೇಲೆ ಇವಾಗ ಕಾಟೀರ ಬರ್ತಾ ಇದೆ ನಿಲ್ಲಿಸ್ಕೊಡಿ ಎಷ್ಟೋ ಟಾಪ್ ಸಿಕ್ ಬಂತು ಚೆನ್ನಾಗಿ

ನನ್ನ ಎಲ್ಲ ಮಾಧ್ಯಮದವರು ನನ್ನ ಸ್ನೇಹಿತರು ಸ್ವಲ್ಪ ತಡವಾಗಿ ದಯವಿಟ್ಟು ಕ್ಷಮಿಸ್ರಪ್ಪ ಯಾರು ಏನೋ ತಿಳ್ಕೊಬೇಡಿ ಸೊ ಎಲ್ಲ ಹೋಗ್ಬಿಟ್ಟು ಬರ್ಬೇಕಾಗಿರ್ತೀನಿ ಸೊ ಒಂದು ಹಾಡು ಹಾಡ್ಬಿಡ್ತೀನಿ ಅದಾದ್ಮೇಲೆ ಪ್ರೆಸ್ ಮಾಧ್ಯಮದವ್ರ ಮಾತಾಡ್ತೀನಿ ಅದಾದ್ಮೇಲೆ ಕೇಕ್ ಕಟ್ ಮಾಡಿಕೊಂಡು ನಾವೆಲ್ಲ ಸೇರ್ಕೊಳ್ಳೋಣ ಓಕೆನಾಣ್ಣು ಕಣ್ಣು ಿಗೆ ಬುಲೆಟ್ ಒನ್ ಬೈ ಒನ್ ಎದಾಡುವ ಆಗಿದೆ ಹೋಗು ಆದ್ರೂ ಆದ್ರೂ ಅಂತೈತೆ ತಾಳ ಕೇಳು ನನಗೆ ಗೊತ್ತಿರ್ಬೇಕು ನಿಮ್ಗೆ ಯಾರು ಬಂದ ಹೇಳಿದ್ರು ಏನ್ ದಿನ ಏನ್ ನಾವು ಹೆಂಡತಿ ಅಂತ ಮುಟ್ಕೊಟ್ಟಿರ್ತಾರೆ ಅದೇ ಗಿಫ್ಟ್ ನಮ್ಗೆ ಅದಕ್ಕಿಂತ ಜಾಸ್ತಿ ಏನ್ ಎಕ್ಸ್ಪೆಕ್ಟ್ ಮಾಡ್ಲಿ ಮೊದ್ಲಾಗಿ ನನ್ನ ಮಗನ್ಗೆ ಹದ್ಮೂರ್ ಹದಿನಾಲ್ಕು ವರ್ಷ ಮಗಳ್ ಇನ್ನೇನದ್ರೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೇಕು ಇನ್ನೇನಿದ್ರು ನೋಡಮ್ಮ ಫುಲ್ ಕಾನ್ಸಂಟ್ರೇಷನ್ ಸಿನಿಮಾ ಕೆಲಸ ಒಳ್ಳೊಳ್ಳೆ ಫಿಲ್ಮು ಜನಗಳನ್ನ ಎಂಟರ್ಟೈನ್ ಮಾಡ್ಬೇಕು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಬೇಕು ಅಷ್ಟು ನಂಬೋ ಫೋಕಸ್ ಸರಿ ಪ್ರಸಂಗ ಇರ್ತಾರ ಒಂದು ಏನಕ್ಕೆ ಒಂದು ಸಿನ್ಮಾಡ್ತೀನಿ ಆದಷ್ಟು ಬೇಗ ಅದು ಬರುತ್ತೆ ಅಂದ್ರೆ ಏನಂದ್ರೆ ಅವ್ರಿಗ್ ಸ್ವಲ್ಪ ರೆಡಿ ಮಾಡ್ಕೊಂಡು ಅವ್ರ ಸಿನಿಮಾ ಅವ್ರಿಗೆ ಯಾವಾಗ ಆ ಒಂದು Obrigado.